ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ನನ್ನ ಕಾರ್ಯಕ್ರಮ ಬಹುಶಃ ಬೆಳಿಗ್ಗೆ ಬರ್ತಿತ್ತು, ಇಲ್ಲಾಂದರೆ ಸಂಜೆ ಬರ್ತಿತ್ತು. ಈಗೇನಾಗಿದೆ ಅಂದರೆ ಏರ್ಟೆಲ್ ತುಂಬ ಸಮಸ್ಯೆ ಕೊಡ್ತಾ ಇದೆ. ಯಾಕಂದರೆ ಅದರದ್ದು ನೆಟ್ವರ್ಕ್ ಇಲ್ಲ. ಹಾಗಾಗಿ ಎಷ್ಟೆಷ್ಟೊತ್ತಿಗೋ ಸೆಂಡ್ ಆಗುತ್ತೆ, ಎಷ್ಟೊತ್ತಿಗೋ ಅಪ್ಲೋಡ್ ಮಾಡಿರ್ತೀನಿ, ಎಷ್ಟೊತ್ತಿಗೋ ಸೆಂಡ್ ಆಗುತ್ತೆ. ಹಾಗಾಗಿ ಆದರೂ ನನ್ನ ಕಾರ್ಯಕ್ರಮವನ್ನು ನೋಡ್ತೀರಿ ನೀವು, ಅದಕ್ಕೆ ತುಂಬ ಖುಷಿಯಾಗುತ್ತೆ ನನಗೆ. ಹಾಗಾಗಿ ಇದು ಸಮಸ್ಯೆ ಆಗಿಬಿಟ್ಟಿದೆ ಈಗ. ಹಾಗಾಗಿ ಸಿಮ್ ಇದನ್ನೇ ಚೇಂಜ್ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೂ ಸಹಿತ ಬಂದಿದ್ದೇನೆ. ಬೇಡ, ಏರ್ಟೆಲ್ ಎಲ್ಲೂ ಬರಲ್ಲ, ನಮ್ಮ ಶಾಲೆ ಹತ್ರನೂ ಬರ್ತಾ ಇಲ್ಲ, ಆ ಮನೆ ಹತ್ರ ಯಾವಾಗಲೂ ನೆಟ್ವರ್ಕ್ ಫುಲ್ ಇರೋದು. ಈಗ ಒಂದು ಎರಡು ಮೂರು ತಿಂಗಳಾಯಿತು ನೆಟ್ವರ್ಕ್ ಸಹಿತ ಇಲ್ಲ. ಹಾಗಾಗಿ ಬೇರೆ ಚೇಂಜ್ ಮಾಡಿಸ್ಬೇಕು ಅನ್ನೋ ಇದರಲ್ಲಿ ಇದ್ದೀವಿ. ದಯವಿಟ್ಟು ನನ್ನ ಕಾರ್ಯಕ್ರಮ ಎಷ್ಟೊತ್ತಿಗೆ ಸೆಂಡಾಗಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅಷ್ಟೊತ್ತಿಗೆ ಖಂಡಿತವಾಗಿಯೂ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಅನುಷ್ಠಾನ ಅಂತಲೇ ಅನ್ನಬಹುದೇನೋ ಇದು, ಬಹುಶಃ ಅನುಷ್ಠಾನನೇ ಅನ್ನಬಹುದು. ಒಬ್ರು ಹೇಳಿದರು ನನಗೆ, ಏನಮ್ಮ ಪೂಜೆ ಒಂದು ಇಪ್ಪತ್ತೈದು ಅನುಷ್ಠಾನಗಳನ್ನು ಹೇಳ್ತೀರಿ, ಅನುಷ್ಠಾನಗಳೆಲ್ಲ ಮನಸ್ಸು ಮನಸ್ಸೇ ಅನುಷ್ಠಾನ. ಮನಸ್ಸಲ್ಲಿ ಒಳ್ಳೆಯದನ್ನು ಮಾಡಿದ್ರೆ, ಒಳ್ಳೆಯದನ್ನು ಯೋಚನೆಯನ್ನು ಮಾಡಿದರೆ ಅದೇ ಅನುಷ್ಠಾನ ಅಂತ. ನಿಜ. ಮೊನ್ನೆ ಹುಣ್ಣಿಮೆಯ ದಿನ, ಯಾವ ಹುಣ್ಣಿಮೆ? ನಮ್ಮ ಚೈತ್ರ ಹುಣ್ಣಿಮೆಯ ದಿನ ನಾನೊಂದು ಕೆಲಸನ ಮಾಡ್ತೀನಿ. ಅದು ಮನಸ್ಸಿಗೆ ಎಷ್ಟು ತೃಪ್ತಿ ಕೊಡುತ್ತೆ. ಈ ಕೆಲಸನ ಮಾಡೋದ್ರಿಂದ ಆ ತೃಪ್ತಿಯೇ ನಮಗೆ ಬಹುಶಃ ಒಂದು ರಾಯರು ಕೊಟ್ಟಂಥ ಒಂದು ವರ ಅನಿಸುತ್ತೇನೋ. ಹಾಗೆ ನಾನು ಮನೆಯಲ್ಲೇ ಇದ್ದೆ ಆವತ್ತು. ಅವತ್ತು ನಾನು ಏನು ಮಾಡ್ತೀನಿ, ಒಂದು ಹತ್ತು ಜನರಿಗಾಗುವಷ್ಟು ಅಡುಗೆಯನ್ನು ಮಾಡ್ತೀನಿ. ಅಡುಗೆ ಮಾಡ್ತೀನಿ, ಸಾಂಬಾರು ಮಾಡ್ತೀನಿ. ಸಾಂಬಾರು ಮಾಡಿಬಿಟ್ಟು ಇನ್ನು ಸಿಂಪಲ್ ಊಟ, ಒಂದು ಉಪ್ಪಿನಕಾಯಿಯನ್ನು ರೆಡಿ ಮಾಡ್ಕೋತೀನಿ. ಆಮೇಲೆ ಒಂದೊಂದು ನೀರು ಬಾಟ್ಲಿ ಇಷ್ಟನ್ನು ರೆಡಿ ಮಾಡಿಕೊಂಡು ಹೊರಡ್ತೀನಿ ನಾನು. ನಮ್ಮನೆಯವ್ರ ಬೈಕ್ ಮೇಲೆ ಹೊರಡ್ತೀನಿ ನಾನು. ನಮ್ಮನೆಯವ್ರ ಬೈಕ್ ಮೇಲೆ ಹೊರಟಾಗ ಸಾಧಾರಣ ಮಧ್ಯಾಹ್ನ ಒಂದೂವರೆ ಒಂದು ಮುಕ್ಕಾಲರ ಹೊತ್ತು ಮಾರಿಗುಡಿ ಹತ್ರನೇ ಹೋಗಿದ್ವಿ. ಆದರೆ ಮಾರಿಗುಡಿಯಲ್ಲಿ ಒಂದು ಪದ್ಧತಿ ಇದೆ, ಏನು ಅಂದರೆ ಹೊರಗ್ನವ್ರಿಗೆ ಬಂದಮೇಲೆ ಎಲ್ಲ ಊಟ ಆದಮೇಲೆ ಅಲ್ಲಿ ಕುಳಿತವರಿಗೆ, ಅಂದರೆ ಈ ಸಣ್ಣ ಪುಟ್ಟ ಸಾಮಾನು ಮಾರ್ತಾ ಇದ್ದವರಿಗೆ ಅಥವಾ ಭಿಕ್ಷೆ ಬೇಡ್ತಾ ಇದ್ದವರಿಗೆಲ್ಲ ಊಟ, ಅಷ್ಟಿನ ಊಟ ಕೊಡೋದಿಲ್ಲ. ಅದು ಬೇಕಾದರೆ ಎರಡು ಆಗ್ಬೋದು, ಎರಡೂವರೆ ಆಗ್ಬೋದು. ಜನಸಂದಣಿ ಜಾಸ್ತಿ ಇದ್ದಿದ್ರೆ ಎರಡೂವರೆನೂ ಆಗುತ್ತೆ. ಹಾಗೆ ಏನು ಮಾಡಿದೆ, ಫಸ್ಟ್ ಮಾರಿಗುಡಿ ಹತ್ರನೇ ಹೋಗೋಣ, ತುಂಬ ಜನ ಸಿಗ್ತಾರೆ ಅಂತ ಹೋದೆ. ಹೋದಾಗ ಒಂದು ಕಡೆಯಲ್ಲಿ ಮೂರು ಜನ ಕೂತಿದ್ರು. ಊಟ ಆಯ್ತೇನಮ್ಮ ಅಂತ ಕೇಳಿದೆ. ಇನ್ನೆಲ್ಲಿ ಊಟ ಅಮ್ಮ, ಇವತ್ತಂತೂ ಹುಣ್ಣಿಮೆ, ಸಾಧಾರಣ ಊಟ ಏನು ನಮ್ಗೆ ಎರಡೂವರೆ ಮೂರು ಗಂಟೆನೇನು, ಹಾಗಾದರೆ ಊಟ ಮಾಡ್ತೀರಾ ಅಂತ ಕೇಳಿದೆ. ಹ್ಞೂ ಅಮ್ಮ ಊಟ ಮಾಡ್ತೀವಿ ಅಂದರು. ಸರಿ, ಮೂರೂ ಜನರಿಗೂ ಊಟ ಕೊಟ್ಟೆ. ಜೊತೆಗೆ ನಾನು ಪ್ಲೇಟನ್ನು ಸಹಿತ ತೊಗೊಂಡು ಹೋಗಿದ್ದೆ. ಪಾಪ ನಾವು ಇದರಲ್ಲಿ ಕೊಟ್ಬಿಟ್ರೆ ಅವ್ರು ಊಟ ಮಾಡೋದು ಹೇಗೆ ಅಂತ ಎಲ್ಲರಿಗೂ ಮೂರು ಜನ ಪ್ಲೇಟ್ ಕೊಟ್ಟೆ. ಅನ್ನ, ಸಾಂಬಾರು, ಉಪ್ಪಿನಕಾಯಿ ಇಷ್ಟನ್ನು ಬೇರೆ ಬೇರೆ ಬಾಕ್ಸಲ್ಲಿ ಇದು ಮಾಡಿದ್ದೆ ನಾನು, ಅದನ್ನು ಕೊಟ್ಟೆ.
ಕೊಟ್ಟ ಕ್ಷಣ ನನಗೇನು ಅನ್ನಿಸ್ತು ಅಂದರು, ಕೊಟ್ಟಿದ್ದೇ ತಡ, ಎಷ್ಟು ಹಸುವಾಗಿದೆ ಆ ಜೀವ ಎಷ್ಟು ಹೊತ್ತು ತಡ್ಕೊಂಡಿರುತ್ತೆ ನೋಡಿ. ನಮ್ಮ ನಾ ನಮ್ಗೆ ಆಗಲ್ಲ, ನಮ್ಗೆ ಟೈಮಿಗೆ ಸರಿಯಾಗಿ ಆಗಬೇಕು. ಒಂದು ಗಂಟೆ ಒಂದೂವರೆ ಒಂದು ಒಂದು ಗಂಟೆ ಅಂದ್ರಾದ್ರೂ ಊಟ ಬೀಳಬೇಕು. ಕೆಲವರು ಒಂದೂವರೆ ಎರಡು ಗಂಟೆ ಟೈಮ್ ಇರುತ್ತೆ ಬಿಡಿ ಅವ್ರಿಗೆ, ಈ ಟೈಮಿಗೆ ಆಗಬೇಕು ಅಂತ. ಹಾಗೆ ನನ್ನ ಎದುರುಗಡೆನೆ ಅವ್ರು ಏನು ಮಾಡಿದರು ಅಂದರೆ, ಆ ಊಟನ ಬಿಚ್ಚಿಬಿಟ್ಟು ಅಲ್ಲೇ ತಂಪಿದ್ದಲ್ಲಿ ಊಟ ಹಾಕ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗ್ಬಿಡ್ತು. ಅವ ನಮ್ಮನೆಯವ್ರು ನೀರು ಬಾಟ್ಲಿ ತರೋಕೆ ಹೋಗಿದ್ರು, ಒಂದು ಹತ್ತು ನೀರು ಬಾಟ್ಲಿ ತೊಗೊಂಡು ಬನ್ನಿ ಅಂದೆ, ತಂದು ಕೊಟ್ವಿ ನಾವು. ನೀರು ಬಾಟ್ಲಿಯನ್ನು ಸಹಿತ ಕೊಟ್ಟು ಕೊಟ್ಟೆ. ಕೊಟ್ಟು ಊಟ ಮಾಡುವಾಗ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಅಯ್ಯೋ ದೇವ್ರೆ, ನಿಜ ಅವರು ಒಬ್ಬರು ಹೇಳ್ತಾ ಇರೋದು, ನಮ್ಮ ಹಿತೈಷಿಗಳು ಹೇಳ್ತಾ ಇರೋದು ನಿಜ, ನಿಮ್ಮ ಮನಸ್ಸೇ ಅನುಷ್ಠಾನ ಅಂತ. ಆ ಮನಸ್ಸಿಗೆ ಅಷ್ಟೊತ್ತಿ ನನ್ನ ಮನಸ್ಸಿಗೆ ಇವತ್ತು ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅನಿಸ್ಬಿಡ್ತು. ಆವಾಗ ಅದರಲ್ಲಿ ಒಂದು ಸೊಸೆ ಇದ್ದಾಳೆ, ಅವಳು ಏನು ಹೇಳ್ತಾ ಇದ್ದಾಳೆ, ಇಲ್ಲಮ್ಮ ನಮ್ಮ ಅತ್ತೆನ ನಾನು ಅಲ್ಲಿ ಕುಳಿಸಿದ್ದೀನಿ, ಹಾಗಾಗಿ ನನ್ನ ಅತ್ತೆನ ನಾನು ಕರ್ಕೊಂಡು ಬರಬೇಕು, ನನ್ನ ಅತ್ತೆ ಊಟ ನನ್ನ ಕೈಯಲ್ಲೇ ಕೊಡಿ ಅಂತ. ಸರಿ ಅಂತ ಕೊಟ್ಟೆ ನಾನು. ಕೊಟ್ಟು ಸ್ವಲ್ಪ ಮುಂದೆ ಹೋಗ್ತಾನೆ, ಅವ್ರ ಅತ್ತೆ ಅಲ್ಲೇ ಇದ್ದಾರೆ, ಅವ್ರು ಅಲ್ಲಿಗೆ ಬಂದಿದ್ದಾರೆ, ಕರ್ಕೊಂಡು ಹೋಗೋಕೆ ಬಂದಿದ್ದಾರೆ. ನಾನು ಅವಾಗೇನಂತೆ, ಬೇಡಮ್ಮ ಬಿಡಿ, ನೀವು ಮೂರು ಜನ ಇದ್ದೀರಲ್ವಾ, ಅನ್ನನ್ನು ಸೇರಿಸ್ಕೊಬಿಡಿ, ನಾನು ನಿಮ್ಮ ಅತ್ತೆ ಇಲ್ಲೇ ಕೊಡ್ತೀನಿ. ಯಾಕಂದರೆ ಬೃಹದಾಕಾರದ ಒಂದು ಆ ದಪ್ಪ ಹೆಂಗಸು ಪಾಪ, ಅದರಲ್ಲೂ ಕಾಲು ನೋವು, ನಡೆಯೋಕ್ಕಾಗಲ್ಲ. ಯಪ್ಪ ನನಗಂತೂ ಅದೇ ನೋಡೇ ನಾನು ಹೇಳಿದೆ, ಬೇಡಮ್ಮ ನೀವು ಹೇಳೋದು ಬೇಡ, ವಯಸ್ಸು ಆಗಿದೆ, ನಾನು ನಿಮ್ಗೆ ಇಲ್ಲೇ ಊಟ ಕೊಟ್ಟುಬಿಡ್ತೀನಿ ಅಂತ ಕೊಟ್ಟೆ. ನಾನು ಊಟನ ಪ್ಲೇಟ್ ಕೊಟ್ಟೆ. ನೋಡಿ, ಇವತ್ತು ಜಾಸ್ತಿ ಕಲ್ತವರಲ್ಲಿ ಆ ಅತ್ತೆ ಸೊಸೆಯ ಸಂಬಂಧಗಳು ಕಡಿಮೆ ಅಲ್ವಾ, ಎಲ್ಲ ವ್ಯವಸ್ಥೆ ಇದ್ದಲ್ಲಿ ಕಡಿಮೆ. ಆದರೆ ಆ ಹೆಣ್ಮಗಳು ಏನು ಮಾಡ್ತಾ ಇದ್ದಾಳೆ ಗೊತ್ತಾ, ಆ ಅತ್ತೆ ಕೈಯನ್ನು ಹಿಡ್ಕೊಂಡು ಹೊರಟಿದ್ದಾಳೆ. ಯಾಕೆ ಹೊರಟಿಯಾ ಅಂತ ಕೇಳಿದೆ ನಾನು. ಇಲ್ಲಮ್ಮ, ಜೊತೆಗೆ ಊಟ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ, ಹಾಗಾಗಿ ನಮ್ಮ ಅತ್ತೆನ ನಾನು ಇಲ್ಬಿಟ್ಟು ಅಲ್ಲಿ ಊಟ ಮಾಡೋದಿಲ್ಲ, ವಯಸ್ಸಾಗಿದೆ ಅಲ್ವಾ, ಊಟ ಗೀಟ ಮಾಡುವಾಗ ಉಸಿರಿಗೆಲ್ಲ ಹೋಗ್ಬಿಡುತ್ತಮ್ಮ, ಅದಕ್ಕೆ ಹಾಗಾಗಿ ಅದನ್ನ ಕರ್ಕೊಂಡೇ ಹೋಗಿ ನಾನು ಊಟ ಮಾಡ್ತೀನಮ್ಮ ಅಂದರು. ನೋಡಿ ಎಷ್ಟು ಬಾಂಧವ್ಯಗಳು, ಆ ಸಂಬಂಧಗಳು ಎಷ್ಟು ಬೆಸೆದಿದೆ ಅಂತ ಬಹಳ ಖುಷಿ ಆಗೋಯ್ತು ನನಗೆ. ಹಾಗೆ ಆ ಊಟನೆಲ್ಲ ತೊಗೊಂಡೋಗಿ ಅಲ್ಲಿ ಕೂತವರಿಗೆಲ್ಲ ಕೊಟ್ಟೆ, ಮಾರುಗುಡಿ ಹತ್ರ ಒಂದು ಸ್ವಲ್ಪ ಜನರಿಗೆ ಕೊಟ್ಟೆ. ಹಾಗೆ ಒಂದು ಕಾಯಿ ಮಾರುವ ಅಜ್ಜಿ, ಕಾಯಿ ಮಾರುವ ಅಜ್ಜಿ ಹಾಗೆ ಹೋದೆ, ಅಜ್ಜಿ ಊಟ ಆಯಿತಾ ಅಂತ ಕೇಳಿ. ನೋಡಿ ಸ್ವಾಭಿಮಾನ ಅಂದರೆ ಎಷ್ಟಿದೆ ಅಂತ ಕೇಳಿ. ನೋಡಿ ಪಾಪ ಬಿಸಿಲು ಉರಿಯಲ್ಲಿ ಕೂತಿದ್ದಾರೆ, ಊಟ ಆಯ್ತಂದ ತಕ್ಷಣ ನನಗೆ ಇವತ್ತು ಉಪವಾಸ ಅಮ್ಮ ಅಂದರು. ಅಯ್ಯೋ ರಾಮ, ಈ ವಯಸ್ಸಲ್ಲೂ ಉಪವಾಸ ಮಾಡ್ತೀರಾ, ಅದು ಈ ಬಿಸಿಲಲ್ಲಿ ಕೂತ್ಕೊಂಡು ನೀವು ಅಂತಂದ. ಹೌದಮ್ಮ ಉಪವಾಸ ಅಂದರು. ಹಾಗೆ ಏನಿಲ್ಲಮ್ಮ, ಯಾಕೆ ಕೇಳಿದ್ರಿ ಅಂತ ಕೇಳಿದರು. ಏನಿಲ್ಲಮ್ಮ, ನನಗೆ ನಾನು ಊಟ ತೊಗೊಂಡು ಬಂದಿದ್ದೀನಿ, ನಿಮಗೊಂದು ಊಟ ಕೊಡೋಣ ಅನ್ನಿಸ್ತು, ಅದಕ್ಕೆ ಕೇಳಿ. ಕೊಡಮ್ಮ ನನಗೆ, ಯಾಕಂದರೆ ಇಲ್ಲಿ ಬಂದು ಕೂತಾಗ ನಾವು ಊಟಕ್ಕಂತ ಹೋಗೋದಿಲ್ಲ ತಾಯಿ, ಯಾಕಂದರೆ ಹೋದಷ್ಟೊತ್ತಿಗೆ ಯಾರಾದರೂ ಒಂದು ಗಿರಾಕಿ ಬಂದರೆ ತಪ್ಪೋಗ್ಬಿಡುತ್ತಮ್ಮ ನಮಗೆ, ಹಾಗಾಗಿ ಇದ್ದಷ್ಟನ್ನು ಮಾರಿಬಿಟ್ಟು ಅಥವಾ ಮನೆ ಬದಿಗೆ ಹೋಗಿ ಏನಾದರೂ ತಿಂದುಬಿಡೋಣ ಅನ್ನೋ ಇದರಲ್ಲಿ ಇರ್ತೀವಿ ಅಂತೇಳಿ ಪಾಪ ಎದ್ದು ನಿಂತು ನಾವು ಕೊಟ್ಟಂಥ ಊಟನ ತಗೋಬಿಟ್ರು.
ನನಗೆ ತುಂಬ ಖುಷಿಯಾಗಿದ್ದೇನೆಂದರೆ ರಾಯರಿ thanks ಹೇಳಿದೆ ನಾನು. ರಾಯರಿಗೆ ಹೇಳೇ ಹೋಗಿದ್ದೆ, ಹತ್ತು ಊಟ ತೊಗೊಂಡಿದ್ದೀನಿ ರಾಯರೇ, ಹತ್ತು ಊಟನೂ ಖಾಲಿ ಆಗ್ಬೇಕು, ಅದಕ್ಕಿಂತ ಮತ್ತೊಬ್ಬರು ಜಾಸ್ತಿ ಸಿಗಬಾರ್ದು, ನಂಗೆ ಸಿಕ್ಕರೆ ನಂಗೆ ನೋವು ಆಗುತ್ತೆ. ಸಿಕ್ಕಿದ್ರು ಒಂದು ಯೋಚನೆ ಮಾಡಿಕೊಂಡೇ ಹೋಗಿದ್ವಿ ನಾವು. ಏನಂದರೆ ಹೋಟೆಲಲ್ಲಿ ತರಿಸ್ಕೊಡೋದು ಬಿಟ್ಟು ತಂದು ಕೊಟ್ಟು ಬಿಡೋದು ಅಂತ ಯೋಚನೆ ಮಾಡ್ಕೊಂಡೇ ಹೋಗಿದ್ದೆ. ಆದರೂ ರಾಯರಲ್ಲಿ ಪ್ರಾರ್ಥನೆ ಮಾಡಿದೆ. ಅಂತೂ ಕರೆಕ್ಟ್ ನನಗೆ ಸಿಕ್ಕಿರೋದು ಒಂಬತ್ತು ಜನ. ಒಂದು ಊಟ ನನಗೆ ಇನ್ನೂ ಮಿಕ್ಕಿತು. ಆವಾಗ ಒಂದು ಹೆಣ್ಮಗಳು ಒಂದು ಸಾಧಾರಣ ಒಂದು ವರ್ಷದ ಬಾಲೆಯನ್ನು ಕಟ್ಕೊಂಡು ತರಕಾರಿ ಮಾರ್ಕೆಟಲ್ಲಿ ಬೇಡ್ತಾ ಇದ್ದಾಳೆ, ಯಾರೂ ಕೊಡ್ತಾ ಇಲ್ಲ ಪಾಪ. ಅದು ಎರಡು ಗಂಟೆ ಸಮಯ. ಆ ಮಗು ಒಂದು ಚಿರೋ ಅಂತ ಅಳ್ತಾ ಇದೆ, ಬಹುಶಃ ಅದಕ್ಕೆ ಹಸುವೆ ಆಗಿದೆ ಏನೂ ಗೊತ್ತಿಲ್ಲ. ಆವಾಗ ಹೋಗಿದೆ, ಊಟ ಮಾಡ್ತೀಯನಮ್ಮ ಅಂತ ಕೇಳಿದೆ. ಅಯ್ಯೋ ಅಮ್ಮ ಊಟ ಕೊಡಿ ಅಮ್ಮ, ಹಸುವಾಗ್ಬಿಟ್ಟಿದೆ ನೋಡಿ, ಹಸುವನ್ನು ಹೆಂಗೆ ತಡ್ಕೋತಾರೆ ಇವತ್ತು ಆ ಭಿಕ್ಷೆಗೋಸ್ಕರ ಅಂದಾಗ, ಆವಾಗ ಎರಡು ಊಟ ಇದೆಯಮ್ಮ ಇದರಲ್ಲಿ, ಆ ಮಗುವಿಗೆ ಊಟ ಉಣ್ಣುತ್ತೋ ಇಲ್ಲೋ ಗೊತ್ತಿಲ್ಲ, ಒಂದು ಒಂದೂವರೆ ವರ್ಷದ ಮಗು ಅದು, ಊಟ ಉಣ್ಣುತ್ತೆ ಇಲ್ಲೋ ಗೊತ್ತಿಲ್ಲ ತಾಯಿ, ಊಟ ಮಾಡುತ್ತೆ ಅಂತಾದ್ರೂ ಒಂಚೂರು ಊಟ ಮಾಡಿಸೊಂದು. ಇಲ್ಲಮ್ಮ ಊಟ ಮಾಡಿಸೋದನ್ನೇ ರೂಢಿ ಮಾಡಿದ್ದೀನಿ, ಊಟ ಮಾಡುತ್ತೆ ಅಂತ ನಾನು ಹೇಳಿದೆ. ಬೇಡದನ್ನು ನಿಲ್ಲಿಸು, ಮೊದಲು ಮೊದಲು ನಿಲ್ಲಿಸು, ಮೊದಲು ತಂಪಲ್ಲಿ ಕುತ್ಕೊಂಡು ಊಟ ಮಾಡೋದು. ಅಲ್ಲಿ ತರಕಾರಿ ಮಾರ್ಕೆಟ್ನವರೆಲ್ಲ ಅಂದರು, ಯಾರಮ್ಮ ನೀವು ಅಂತ ಅಂದರು. ಇಲ್ಲ ನನ್ನ ಊರಿಲ್ಲೇ ಅಂದೆ. ಅಯ್ಯಪ್ಪ ಎಷ್ಟು ಚಂದ ಹಾರೈಸಿದ್ರಂದ್ರೆ ಅವರು, ಭಾಳ ಖುಷಿಯಾಗೋಯ್ತು ನನಗೆ. ಎಲ್ಲರೂ ಮಾಡೋದಿಲ್ಲಮ್ಮ ಇದನ್ನು, ಶ್ರೀಮಂತರು ತಮಗೇನು ಬೇಕು ಮಾಡ್ಕೊಂಡು ತಿಂದ್ಕೊಂಡು ಬಿಸಾಕ್ತಾರೆ, ಅಂಥದ್ರಲ್ಲಿ ಒಂದಿಷ್ಟು ಜನರಿಗರು ಊಟ ಕೊಟ್ಟಿಯಲ್ಲ, ಜೊತೆಗೆ ಆ ಹೆಂಗಸನ್ನು ಕುಳಿಸಿ ಊಟ ಊಟಕ್ಕೆ ಕುಳಿಸ್ದೆ ನಾನು, ಅವ್ರಿಗದು ಖುಷಿಯಾಗಿರೋದು. ತುಂಬ ಖುಷಿ ಆಯ್ತಮ್ಮ. ನೋಡಮ್ಮ, ಒಂದೂವರೆ ವರ್ಷದ ಮಗು ಇರಬೇಕದು, ಏನು ಚಿರೋ ಅಂತ ಕೂಗ್ತಾ ಇದೆ, ಆ ಹೆಣ್ಣುಮಗಳು ಬರೇ ಭಿಕ್ಷೆ ಬೇಡದ್ರಲ್ಲಿ ಬಿದ್ದೋಗ್ಬಿಟ್ಟಿದ್ದಾಳೆ, ಒಳ್ಳೆ ಕೆಲಸ ಮಾಡಿದ್ಯಮ್ಮ, ದೇವ್ರು ಒಳ್ಳೇದು ಮಾಡಲಿ ನಿನಗೆ ಅಂದರು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅನುಷ್ಠಾನಗಳನ್ನು ಮಾಡಬೇಕು, ಪೂಜೆಗಳನ್ನು ಮಾಡಬೇಕು, ಅದು ಸರಿ, ಅದು ಅನುಷ್ಠಾನ ಮಾಡು ತಪ್ಪು ಅಂತ ಹೇಳುವ ಹಾಗೆ ಇಲ್ಲ ನಾವು. ಯಾಕಂದರೆ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಪಾಸಾಗುತ್ತೆ ಅಷ್ಟೊತ್ತಿಗೆ, ಯಾವುದಾಗದೇ ಇದ್ರೂ ಅದೊಂದಾಗುತ್ತೆ. ದೇವರಲ್ಲಿ ನಂಬಿಕೆ ಶುರುವಾಗುತ್ತೆ, ನಂಬಿಕೆ ಗಟ್ಟಿ ಆಗುತ್ತೆ ಅಲ್ವಾ? ಅದ್ರ ಜೊತೆಗೆ ವರ್ಷಕ್ಕೆ ಒಂದು ಸಾರಿನೋ ಎರಡು ಸಾರಿ ಆದರೂ ನಮ್ಮ ಮನೆಯಲ್ಲಿ ಏನು ಮಾಡ್ತೀವಿ ಅದನ್ನು ತಗೊಂಡು ಹೋಗಿ ಮತ್ತೊಬ್ಬರ ಹಸಿವನ್ನು ಇದು ಮಾಡಿ, ಮತ್ತೊಬ್ಬರ ಹಸಿವಿಗೆ ನೆರವಾಗಿ ನೆರವಾದರೆ ಖಂಡಿತವಾಗಿಯೂ ನಮ್ಮ ರಾಯರು ಖಂಡಿತ ಇಷ್ಟಪಡ್ತಾರೆ. ಹಾಗಾಗಿ ಈ ಕೆಲಸನ ಮಾಡಿ ನನಗೆ ತೃಪ್ತಿಯಾಗಿದೆ. ಮೊನ್ನೆನ ಕೆಲಸದಲ್ಲಿ ನನಗೆ ಎಷ್ಟು ತೃಪ್ತಿ ಆಗಿದೆ ಅಂದರೆ ನಾನು ಇನ್ನೊಮ್ಮೆ ಮಾಡಬೇಕು ಕೆಲಸನ ಅಂತ ಅನಿಸ್ಬಿಟ್ಟಿದೆ ನನಗೆ. ದೇವರ ಹೆಸರೇಳಿ ದೇವರೇ ಇದೇ ಅನುಷ್ಠಾನಪ್ಪ, ಒಂದು ಹತ್ತು ಜನರನ್ನ ಹತ್ತು ಜನರಿಗೆ ಊಟ ಕೊಡ್ತೀನಿ ತಂದೆ, ಈ ಕೊಟ್ಟಂಥ ಊಟದಲ್ಲಿ ಅವರು ತೃಪ್ತಿ ಪಡ್ತಾರಲ್ಲ, ಅದೇ ನೀನು ನನಗೆ ಕೊಡುವಂತಹ ವರ ಅಂತ ಹೇಳಿ ನಾನು ಇಷ್ಟಪಡ್ತೀನಪ್ಪ ಅಂತ ಹೇಳಿ ಬಂದ ತಕ್ಷಣವೇ ರಾಯರಿ thanks ಹೇಳಿದೆ. ಹತ್ತು ಜನರು ಊಟ ತೊಗೊಂಡು ಹೋಗಿದ್ದೆ, ಆದರೆ ಒಂಬತ್ತು ಜನ ಸಿಕ್ಕಿದ್ರು ನನಗೆ, ಒಂಬತ್ತು ಜನರಿಗೆ ಕೊಟ್ಟಿದ್ದೇನೆ ಅಂತ. ಅದು ಒಂಬತ್ತು ಜನರು ಸಾಕಾಗಲ್ಲ, ಯಾಕಂದರೆ ಆವತ್ತು ನಮ್ಮ ಮಂಜುಗುಣಿ ತೇರು, ಮಂಜುಗುಣಿ ದೇವಸ್ಥಾನದಲ್ಲಿ, ವೆಂಕಟರಮಣ ದೇವಸ್ಥಾನದಲ್ಲಿ ಅವತ್ತು ತೇರು. ತಿರುಪತಿಯಲ್ಲಿ ಅವತ್ತು ಒಂದು ದಿವಸ ಹಣ್ಣು ಕಾಯಿಗಳೇನು ಇರೋದಿಲ್ಲ, ಯಾಕಂದರೆ ತಿರುಪತಿಯಲ್ಲಿ ಇರುವಂಥ ವೆಂಕಟರಮಣ ಚೈತ್ರ ಹುಣ್ಣಿಮೆ ದಿವಸ ಮಂಜುಗುಣಿಗೆ ಬರ್ತಾನೆ. ಹಾಗಾಗಿ ಅಲ್ಲಿ ವಿಶೇಷವಾದಂಥ ಯಾವುದೇ ಪೂಜೆಗಳು ನಡೆಯೋದಿಲ್ವಂತೆ. ಹಾಗಾಗಿ ಎಲ್ಲ ಇವರು ಅಲ್ಲಿ ಹೋಗಿದ್ದಾರೆ. ಅದು ಇಲ್ಲ ಅಂದರೆ ಇನ್ನೂ ಜಾಸ್ತಿ ಜನ ಸಿಕ್ಕಿರೋರು ನನಗೆ. ಸಿಕ್ಕಿದ್ರೆ ಈ ಐಡಿಯಾನು ಸಹಿತ ಮಾಡಿಕೊಂಡೇ ಹೋಗಿದ್ವಿ. ಅಂತೂ ರಾಯರಲ್ಲಿಗೆ ಕೃಪಾ ಕಟಾಕ್ಷವನ್ನು ತೋರಿದರು. ಹಾಗಾಗಿ ದಯವಿಟ್ಟು ತಾವುಗಳೆಲ್ಲರೂ ವರ್ಷಕ್ಕೊಮ್ಮೆ ಆದರೂ ವರ್ಷಕ್ಕೊಮ್ಮೆ ಆದರೂ ಈ ಕೆಲಸನ ಮಾಡಿ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಹೇಳ್ಕೊಳ್ಳಿ, ರಾಯರೇ ಇವತ್ತು ಒಂದಿನ ಈ ಕೆಲಸನ ಮಾಡ್ತೀನಿ, ನೀವು ನನ್ನ ಜೊತೆಗಿರಿ ಅಂತ ಕೇಳ್ಕೊಳ್ಳಿ. ಅದು ನೀವು ಎಷ್ಟು ಊಟ ತೊಗೊಂಡೋಗಿದ್ದೀರಿ ಅದು ಒಂದು ಜಾಸ್ತಿ ಮಿಕ್ಕೋಂಗೆ ಮಾಡೇ ಇದು ಮಾಡ್ತಾರೆ, ನಿಮ್ಮನ್ನು ಎಲ್ಲೂ ಇದು ಮಾಡಲ್ಲ ಅವರು, ಹಾಗೆ ನೋಡ್ಕೋತಾರೆ ನಮ್ಮ ರಾಯರು. ಹಾಗಾಗಿ ನನ್ನ ಅನುಭವವನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.